ನಮಸ್ಕಾರ ಪ್ರೇಕ್ಷಕರೇ, MRS Newsನಲ್ಲಿ ಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ SSF ಸಂಘಟನೆ ವತಿಯಿಂದ ಎಲ್ಲ ಧರ್ಮಗುರುಗಳು ಸೌಹಾರ್ದತೆ ನಡಿಗೆಯ ಕಾರ್ಯಕ್ರಮವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಎಲ್ಲ ಧರ್ಮದ ಧರ್ಮಗುರುಗಳು ಉಪಸ್ಥಿತರಿದ್ದರು ಮತ್ತು ತಮ್ಮ ಪ್ರವಚನವನ್ನು ಈ ಸಂದರ್ಭದಲ್ಲಿ ಮಾತನಾಡಿದರು. ಬನ್ನಿ ನೋಡೋಣ ಇದರದ್ದು ಒಂದು ದೃಶ್ಯ.
ಫಾದರ್ಗಳು, ಮುಸ್ಲಿಂ ಧರ್ಮಗುರುಗಳು ಒಟ್ಟಾಗಿ ಕೈ ಕೈ ಹಿಡಿದುಕೊಂಡು ನಡೆಯುತ್ತಿದ್ದಾರೆ. ಕರುನಾಡ ಮಣ್ಣಿನ ಸೌಹಾರ್ದ ಪರಂಪರೆಯನ್ನು ಉಳಿಸಲು ಮನುಷ್ಯ ಮನಸ್ಸುಗಳೆಡೆಯಲ್ಲಿ ವೈಷಮ್ಯದ ವಿಷಬೀಜ ಬಿತ್ತುವ ಕ್ಷುದ್ರ ಪ್ರೇಮ ರಥದಂತೆ ನಿಮ್ಮ ಮುಂದೆ ಸಾಗುತ್ತಿದೆ ರಾಜ್ಯದ ಅತಿ ದೊಡ್ಡ ಸುನ್ನಿ ವಿದ್ಯಾರ್ಥಿ ಸಂಘಟನೆ SSF ಆಯೋಜಿಸಿರುವ ಸೌಹಾರ್ದ ನಡಿಗೆ.
ಕೇಸರಿ ಹಸಿರಿನ ನಡುವೆ ಬಿಳಿ ಪಾರಿಜಾತವನು ಬಿಡುವೆ, ಶಾಂತಿಯಾನವನು ನುಡಿವೆ, ಒಂದಾಗಿ ಬದುಕಿ.
ಧರ್ಮದ ಬಾಲಪಾಠ, ನಿನ್ನ ಶತ್ರುವನ್ನು ಪ್ರೀತಿಸು ಎಂಬುದು ಕ್ರೈಸ್ತ ಧರ್ಮದ ಸಂದೇಶ. ಧರ್ಮಗಳು ಮನಸ್ಸು
ಹಾಫಿಜ್ ಸುಫಿಯಾನ್ ಸಕಾಫಿ ಉಸ್ತಾದರಿಗಿರುವ ಸನ್ಮಾನ. ತಾವುಗಳು ಸೇರಿಕೊಂಡು ಮುಸ್ಲಿಂ ಧರ್ಮಗುರು ಹಾಫಿಜ್ ಸುಫಿಯಾನ್ ಸಕಾಫಿ ಅವರನ್ನು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ನೆರೆದಿರುವಂತಹ ಅತಿಥಿಗಳಿಗೆ. ಎಲ್ಲ ರೀತಿಯ ಈ ಒಂದು ಕಾರ್ಯಕ್ರಮದ ಚಂದವನ್ನು ಮಾಡಿಸಿಕೊಟ್ಟಂತಹ ಪೊಲೀಸ್ ಅಧಿಕಾರಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ವಂದನೆಗಳನ್ನು ನಾವಿಲ್ಲಿ ತಿಳಿಸ್ತಾ ಇದ್ದೇವೆ. ಸಹಕರಿಸಿರುವಂತಹ ಎಲ್ಲ ನಾಯಕರುಗಳಿಗೆ, ಧರ್ಮಗುರುಗಳಿಗೆ, ಅದೇ ರೀತಿಯ ಈ ಒಂದು ಕಾರ್ಯಕ್ರಮದ ಚಂದವನ್ನು ಮಾಡಿಸಿಕೊಟ್ಟಂತಹ ಪೊಲೀಸ್ ಅಧಿಕಾರಿಗಳಿಗೆ, ಮಾಧ್ಯಮ ಮಿತ್ರರಿಗೆ. ಮನುಷ್ಯ ಮನಸ್ಸುಗಳಲ್ಲಿ ವಿಷ ಬೀಜವನ್ನು ಬಿತ್ತಿಕೊಂಡು ಕೋಪದ್ವೇಷ ಭಾಷಣಗಳನ್ನು ಮಾಡುವ ಮೂಲಕ ಸಮಾಜದಲ್ಲಿ ಒಡಕನ್ನು ಸೃಷ್ಟಿಸುತ್ತಿರುವಂತಹ ಸಂದರ್ಭದಲ್ಲಿ ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸೌಹರ್ದ. ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಕಳೆದ 50 ವರ್ಷಗಳಿಂದ ಈ ರಾಜ್ಯದಲ್ಲಿ ಹಲವಾರು ಸಾಮಾಜಿಕ, ಶೈಕ್ಷಣಿಕ ಕ್ರಾಂತಿಗಳನ್ನು ಮಾಡುತ್ತಾ, ಸಮಾಜ ಸೇವೆಗಳನ್ನು ಮಾಡುತ್ತಾ ಈ ಒಂದು ರಾಜ್ಯದಲ್ಲಿ ಬೇರೂರಿದೆ.
ನಾಡಿನಲ್ಲಿ ಶಾಂತಿ ನೆಲೆಸಬೇಕು ಎಂಬ ಒಂದೇ ಒಂದು ಉದ್ದೇಶವನ್ನಿಟ್ಟುಕೊಂಡು ಕಲುಷಿತಗೊಂಡ ಈ ವಾತಾವರಣದಲ್ಲಿ ಸುಂದರವಾದ ಸೌಹಾರ್ದವನ್ನು ಕಾಪಾಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ SSF ಹಮ್ಮಿಕೊಂಡಂತಹ ಈ ಒಂದು ಸೌಹಾರ್ದ ನಡಿಗೆ ಇಂದು ಪಣತೊಟ್ಟು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಇವತ್ತು ಈ ನಗರದಲ್ಲಿ ಶಾಂತಿಯ ಸಂದೇಶವನ್ನು ಸಾರಲು ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಂತೆ ಬಾಳಲು ಬೇಕಾಗಿ ಒಂದು ಸುಂದರವಾದ ನಾಡನ್ನು ಕಟ್ಟಬೇಕಾಗಿದೆ.
ಎಲ್ಲವೂ ಕೂಡ ಒಟ್ಟಾಗಿ ಬಾಳುವ ಅತ್ಯಂತ ಶ್ರೇಷ್ಠವಾದ ಒಂದು ರಾಷ್ಟ್ರ ಅದು ನಮ್ಮ ದೇಶವಾಗಿದೆ. ಈ ಜಗತ್ತಿನ ಮುಂದೆ ನಾವು ಈ 7.5 ದಶಕಗಳ ಕಾಲ ಎದೆಯುಬ್ಬಿಸಿ ನಿಂತಿದ್ದು, ಇಷ್ಟೊಂದು ಧರ್ಮಗಳು, ಜಾತಿಗಳು, ಭಾಷೆಗಳು, ವೇಷಭೂಷಣಗಳು, ಈ ವೈವಿಧ್ಯತೆಗಳು ಇದ್ದರೂ ಕೂಡ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಂತೆ ಬಾಳಿ ಬದುಕುತ್ತಾ ಇದ್ದೇವೆ. ಅದಕ್ಕಿರುವ ಕಾರಣ ಈ ಭಾರತೀಯ 4 ದಿನದ ಅಧಿಕಾರಕ್ಕೆ ಬೇಕಾಗಿ, ಸ್ವಾರ್ಥ ಲಾಭಕ್ಕೆ ಬೇಕಾಗಿ ಕೆಲವರು ಮಾಡಿದ್ದಾರೆ ಹೊರತು ಇಲ್ಲಿ ಯಾವ ಧರ್ಮಗಳು ಕೂಡ ಅನ್ಯಾಯವನ್ನು, ಜಾತಿವಾದವನ್ನು, ಉಗ್ರವಾದವನ್ನು ಕಲಿಸುವುದಿಲ್ಲ, ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವುದಿಲ್ಲ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಪವಿತ್ರ ಕುರ್ಆನ್ ಓದಿಕೊಂಡು ಕೇಳಿಸುತ್ತಾರೆ, ಮನ್ ಕತಲ ನಫ್ಸನ್ ಔ ಫಸಾದಿನ್ ಫಿಲ್ ಅರ್ದ್ ಫಕಅನ್ನಮಾ ಕತಲ الناس ಜಮೀಆ. ಒಬ್ಬ ಮನುಷ್ಯನನ್ನು ಕೊಂದರೆ ಇಡೀ ಮಾನವ ಕುಲವನ್ನು ಕೊಂದಂತೆ, ಒಬ್ಬ ಮನುಷ್ಯನನ್ನು ಕೊಂದರೆ ಇಡೀ ಮಾನವ ಕುಲವನ್ನು ಕೊಂದಂತೆ ಎಂದು ಕುರ್ಆನ್ ಹೇಳುತ್ತಾ ಇದೆ. ಒಂದು ಮುಸಲ್ಮಾನನನ್ನು ಕೊಂದರೆ ಎಂದಲ್ಲ, ಒಬ್ಬ ಮನುಷ್ಯನನ್ನು ಕೊಂದರೆ ಇಡೀ ಮಾನವ ಕುಲವನ್ನು ಕೊಂದಂತೆ, ಒಬ್ಬ ಮನುಷ್ಯನಿಗೆ ಜೀವದಾನ ನೀಡಿದರೆ ಇಡೀ ಮಾನವ ಕುಲಕ್ಕೆ ಜೀವದಾನವನ್ನು ಕೊಟ್ಟಂತೆ ಎಂದು ಕುರ್ಆನ್ ಕಲಿಸುತ್ತಾ ಇದೆ. ಹಿಂದೂ ಧರ್ಮ ಬಾಲಪಾಠವಾಗಿದೆ. ಸರ್ವೇ ಜನ ಸುಖಿನೋ ಭವಂತು ಎಂಬುದು ಇಲ್ಲಿ ಹಿಂದೂ ಧರ್ಮ ಕಲಿಸುತ್ತಾ ಇದೆ. You love your enemies, ನಿನ್ನ ಶತ್ರುವನ್ನು ಕೂಡ ಪ್ರೀತಿಸು. ಕ್ರೈಸ್ತ ಧರ್ಮ ಈ ಜಗತ್ತಿಗೆ ಬೋಧನೆ ಮಾಡುತ್ತಾ ಇದೆ. ಆದ್ದರಿಂದಲೇ ಈ ನಾಡಿನ ಪ್ರತಿಯೊಂದು ಧರ್ಮಗಳು, ಧರ್ಮ ಗ್ರಂಥಗಳು ಪ್ರೀತಿಯನ್ನು, ಅನ್ಯೋನ್ಯತೆಯನ್ನು, ಶಾಂತಿಯನ್ನು, ಸಮಾಧಾನವನ್ನು ಬೋಧನೆ ಮಾಡಿದೆ. ಆದರೆ ಮನುಷ್ಯ ಮಾತ್ರ ಸಣ್ಣ ಪುಟ್ಟ ಕಾರಣಗಳಿಗೆ ಬೇಕಾಗಿ ಧರ್ಮಗಳ ಹೆಸರಲ್ಲಿ, ಜಾತಿಗಳ ಹೆಸರಲ್ಲಿ ಪರಸ್ಪರ ಬಡಿದಾಡುತ್ತಿರುವಂತಹ ಒಂದು ದೃಶ್ಯ ನಾವಿವತ್ತು ಎಲ್ಲ ಕಡೆಗಳಲ್ಲಿ ಕಾಣ್ತಾ ಇದ್ದೇವೆ. ಸಣ್ಣ ಪುಟ್ಟ ಕಾರಣಕ್ಕಾಗಿ ಕರಿ ಬಿಳಿ ಎಂಬ, ಉಚ್ಚ ನೀಚನೆಂಬ, ದೊಡ್ಡವ ಚಿಕ್ಕವನೆಂಬ, ಶ್ರೀಮಂತ ಬಡವನೆಂಬ ಅಸ್ಪೃಶ್ಯತಾ ಮನೋಭಾವ ಇವತ್ತು ಕೂಡ ನಮ್ಮ ನಾಡುಗಳಲ್ಲಿ ಬೇರೂರಿರುವುದು ಖಂಡಿತವಾಗಿಯೂ ಆತಂಕಕಾರಿಯಾಗಿದೆ. ನೀವು ನೋಡಿರಿ, ಈ ಜಗತ್ತಿನ ಮುಂದೆ ನಮ್ಮ ಕೈಯಲ್ಲಿ ಒಂದು ಸಂವಿಧಾನವಿದೆ. ಇಡೀ ಜಗತ್ತು ಸೆಲ್ಯೂಟ್ ಹೊಡೆದಿರುವ ಒಂದು ಸಂವಿಧಾನವಾಗಿದೆ ನಮ್ಮ ಕೈಯಲ್ಲಿರುವ ಸಂವಿಧಾನ. ಈ ಸಂವಿಧಾನದ ಶೀರ್ಷಿಕೆಯಲ್ಲಿ ಪ್ರಪ್ರಥಮ ಬಾರಿಗೆ ಬರೆದಿರುವುದು ಏನಾಗಿದೆ? We the people of India, ನಾವು ಭಾರತೀಯರು ಎಂಬ ಸುಂದರವಾದ ಸಂದೇಶ. ಈ ಗೆರೆ ಹೇಳುತ್ತಾ ಇದೆ, we the people of India ಅಂತ ಹೇಳುವಾಗ ಹಿಂದುವಿಗೆ ಹೇಳಬಹುದು, ಮುಸಲ್ಮಾನನಿಗೆ ಹೇಳಬಹುದು, ಕ್ರೈಸ್ತನಿಗೆ ಹೇಳಬಹುದು, ಜೈನನಿಗೆ ಹೇಳಬಹುದು, ಬೌದ್ಧನಿಗೆ ಹೇಳಬಹುದು, ಸಿಖ್ಖನಿಗೆ ಹೇಳಬಹುದು, ದಲಿತನಿಗೆ ಹೇಳಬಹುದು, ಅಲ್ಪಸಂಖ್ಯಾತನಿಗೆ ಹೇಳಬಹುದು, ಆದಿವಾಸಿಗೆ ಹೇಳಬಹುದು, ಕರಿಯನಿಗೆ ಹೇಳಬಹುದು, ಬಿಳಿಯನಿಗೆ ಹೇಳಬಹುದು, ಶ್ರೀಮಂತನಿಗೆ ಹೇಳಬಹುದು, ರಾಜನಿಗೆ ಹೇಳಬಹುದು, ಪ್ರಜೆಗೆ ಹೇಳಬಹುದು, ಎಲ್ಲರಿಗೂ ಕೂಡ ಹೇಳಬಹುದು. We the people of India, ನಾವು ಭಾರತೀಯರು ಎಂಬ ಅತ್ಯಂತ ಉದಾತ್ತವಾದ ಸಂದೇಶ ಇದು. ಜಗತ್ತನ್ನು ಗೆಲ್ಲುವ ಸಂದೇಶವಾಗಿದೆ. ಇದನ್ನು ನಾವು ಎತ್ತಿಕೊಂಡು ಸುಂದರವಾದ ಭಾರತವನ್ನು ಕಟ್ಟಲು ನಾವು ರೆಡಿಯಾಗಬೇಕು. ಯಾವುದೇ ಕೆಲವು ರಾಜಕಾರಣಿಗಳು ನಮ್ಮ ರಾಜ್ಯ ಕೆಲವು ಧರ್ಮಾಂಧತೆಗಳಿಂದ, ಜಾತಿವಾದಗಳಿಂದ ನಾಶವಾಗುತ್ತಿರುವಾಗ ಅದಕ್ಕೆ ಪ್ರಜೆಗಳೇ ನಾವು ಅವಕಾಶ ಕೊಡಬಾರದು. ಈ ನಾಡಿನ ಧರ್ಮಗುರುಗಳೇ ನಾವು ಧರ್ಮಾಂಧತೆಯ ವಿಷ ಬೀಜ ಬಿತ್ತುವ ಬದಲು ಪ್ರೀತಿಯ ಬೃಂದಾವನವನ್ನಾಗಿ ಈ ನಾಡನ್ನು ಮಾರ್ಪಡಿಸಲು ಬೇಕಾಗಿ ನಾವು ಇಳಿಯಬೇಕು. ಅದಕ್ಕೆ ಬೇಕಾಗಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ SSF ಎಂಬ ಈ ನಮ್ಮ ಸಂಘಟನೆ ರಾಜ್ಯದ 20 ಜಿಲ್ಲೆಗಳ ಪ್ರಮುಖ ಪಟ್ಟಣಗಳಲ್ಲಿ ಆ ನಾಡಿನ ಪ್ರಮುಖ ಸ್ವಾಮೀಜಿಗಳ ಕೈ ಹಿಡಿದುಕೊಂಡು ರಾಜಬೀದಿಯಲ್ಲಿ ಸಾಗುವ ಅತ್ಯಂತ ಸುಂದರವಾದ ಈ ದೇಶದ ಸೌಂದರ್ಯ ಏನು ಎಂದು ಜಗತ್ತಿಗೆ ತೋರಿಸಿಕೊಡುವ ಒಂದು ಯಾತ್ರೆಯಾಗಿದೆ ಈ ಯಾತ್ರೆ. ಆದ್ದರಿಂದ ಇದು ಮುಂದುವರಿಯಬೇಕು. ಇಲ್ಲಿ ಶಾಂತಿ ನೆಲೆಗೊಳ್ಳಬೇಕು, ಇಲ್ಲಿ ಭಾವೈಕ್ಯತೆ ಮನೆ ಮಾಡಬೇಕು, ಇಲ್ಲಿ ಪ್ರೀತಿ ತುಂಬಿದ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಬೇಕು. ಧರ್ಮಾಂಧತೆಗಳು, ಕೋಮುವಾದಗಳು, ಜಾತಿವಾದಗಳು ನಾಶವಾಗಿ ಸೌಹಾರ್ದ ತುಂಬಿದ ಭಾವೈಕ್ಯತೆಯ ಪರಂಪರೆ ಇಲ್ಲಿ ಎದ್ದೇಳಬೇಕು. ಅದಕ್ಕೆ ಬೇಕಾಗಿ ನಾವೆಲ್ಲರೂ ಒಟ್ಟಾಗಬೇಕು ಎಂದು ಮಾತ್ರ ಹೇಳುತ್ತಾ, ನಾವಿಲ್ಲಿಗೆ ಬಂದಾಗ ನಮ್ಮನ್ನು ಸ್ವಾಗತ ಮಾಡಿದ ಈ ನಾಡಿನ ಧರ್ಮಗುರುಗಳು, ಈ ನಾಡಿನ ಸರ್ವಧರ್ಮೀಯ ಸಹೋದರ ಮಿತ್ರರು ಎಲ್ಲರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದವನ್ನು ಹೇಳುತ್ತಾ, ಇನ್ನು ಆಶೀರ್ವಚನಕ್ಕೆ ಬೇಕಾಗಿ ಈ ನಾಡಿನ ಧರ್ಮಗುರುಗಳು ವಿವಿಧ ರಾಷ್ಟ್ರಗಳನ್ನು ಸುತ್ತಾಡಿ, ವಿವಿಧ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲಿ ದೊಡ್ಡ ದೊಡ್ಡ ಪದವಿಗಳನ್ನು ಪಡೆದು ವೆಲ್ ಎಜುಕೇಟೆಡ್ ಆಗಿ ಸುಮಾರು 60 ವರ್ಷಗಳಿಂದ ಈ ನಾಡಿನ ಒಂದು ಧರ್ಮದವರಿಗೆ ನೇತೃತ್ವವನ್ನು ಕೊಟ್ಟು ಶಾಂತಿಯನ್ನು, ಪ್ರೀತಿಯನ್ನು ಜಗದಗಲ ಹರಡಿಸಲು ಬೇಕಾಗಿ ಪಣತೊಟ್ಟು ನಿಂತಿರುವ ಸ್ವಾಮೀಜಿಗಳು ನಮ್ಮ ಕೈ ಹಿಡಿದಿರುವುದು ನಮಗೆ ಸಂತೋಷವಾಗಿದೆ. ಆದ್ದರಿಂದ ಹೃದಯ ತುಂಬಿದ ಪ್ರೀತಿಯ ಧನ್ಯವಾದವನ್ನು ಅವರಿಗೆ ಮತ್ತೊಮ್ಮೆ ನೀಡುತ್ತಾ ಅವರ ಆಶೀರ್ವಚನಕ್ಕೆ ಬೇಕಾಗಿ ನಾವೆಲ್ಲ ಕಾಯ್ತಾ ಇದ್ದೇವೆ. ಇನ್ನು ನಮ್ಮ ಮುಂದೆ ಅವರು ಮಾತನಾಡ್ತಾರೆ.
विद्विषावहै। ॐ शान्ति शान्ति शान्तिः।
Pure and adorable. May thou inspire or guide our intellect in the right direction. ಇವನಾರವ, ಇವನಾರವ, ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಎಂದು ಹುಬ್ಬಳ್ಳಿ ನಗರಕ್ಕೆ ಆಗಮಿಸಿರುವಂತಹ ಬೆಂಗಳೂರಿನ ಈ ಸುನ್ನಿ ಪಂಥದ ಪ್ರಮುಖ ಧರ್ಮಗುರುಗಳಿಗೆ ಸ್ವಾಗತವನ್ನು ಬಯಸ್ತಾ, ಅವರ ಜೊತೆಗೆ ಅವರ ಸಂಗಡಿಗೆ ಸ್ವಾಗತವನ್ನು ಬಯಸ್ತಾ, ಇಲ್ಲಿ ಬಂದಿದ್ದಕ್ಕಾಗಿ ನಮಗೆ ಬಹಳ ಸಂತೋಷವಾಗಿದೆ. ಈ ಕ್ರಮ, ಈ ಜಾರಿ, ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಬಾರ್ದು ಅನ್ನೋದಕ್ಕೆ 4ನೇ ತಾರೀಕು ಜುಲೈ ಅಲ್ಲಿ ಹಮ್ಮಿಕೊಂಡದಂತ ಕೇಳಿದ್ ನಾನು. 4ನೇ ತಾರೀಕು ಜುಲೈಗೆ ಬೆಂಗಳೂರಾಗ ಹಮ್ಮಿಕೊಂಡಾರ. ಬಹುತೇಕ ಅಲ್ಲಿನೂ ನಮ್ಮನ್ನು ಕರೆಯೋದು ಮರೆಯಬೇಡ್ರಿ ಅಂತ ಬಹಳ ಸೂಚನೆ ಕೊಟ್ಟರು. ಅದಕ್ಕೆ ನಾವು हाथ पकड़कर पैदल से चलकर इधर आए हैं. हाथ पकड़कर पैदल से चलकर इधर आ गए हैं. ಕೈ ಹಿಡಿದುಕೊಂಡು ನಡೆದು ಬಂದಿದ್ದೇವೆ. ಅಂದರೆ ನಡೆಯೋದಕ್ಕೂ ಬಹಳ ವ್ಯತ್ಯಾಸ ಇಲ್ಲ. ಕೈ ಹಿಡಿಯುತ್ತಾ ನಡೆಯುತ್ತೇವೆ, ನಡೆಯುತ್ತಾ ಕೈ ಹಿಡಿಯುತ್ತೇವೆ. ಏನೋ ವ್ಯತ್ಯಾಸ ಇಲ್ಲ ಇವ. ಇಂದು ಈ ಪಾದಯಾತ್ರೆ ಸೌಹಾರ್ದ ಪಾದಯಾತ್ರೆ, ಇದು ಜಗತ್ತಿನ ಎಲ್ಲ ಕಡೆಗೆ ನಡೆಯಬೇಕು. ಈ ಪಾದಯಾತ್ರೆಯನ್ನು ನಾವು ಈಗಾಗಲೇ ವಾಷಿಂಗ್ಟನ್ DCಯಲ್ಲಿ ಮಾಡಿದ್ದೇವೆ, ದಿಲ್ಲಿಯಲ್ಲಿ ಮಾಡಿದ್ದೇವೆ, ಹುಬ್ಬಳ್ಳಿಯಲ್ಲಿ ಮಾಡಿದ್ದೇವೆ, ಬೆಂಗಳೂರಲ್ಲಿ ಮಾಡಿದ್ದೇವೆ, ಮಂಗಳೂರಲ್ಲಿಯೂ ಮಾಡಿದ್ದೇವೆ ಅನ್ನೋದೇ ನಮಗೆ ಒಂದು ಸಂತೋಷದ ವಿಷಯ. ಇವತ್ತು ಧರ್ಮಗುರುಗಳು ಬಂದು ಒಂದು ಹೊಸ ಆಯಾಮವನ್ನು, ಹೊಸ ಚೈತನ್ಯವನ್ನು ತುಂಬ್ಯಾರ. ಇವತ್ತು ಈ ಕಾಲಕ್ಕೆ ಇದು ಮನುಷ್ಯರು ಮನುಷ್ಯನನ್ನು ತಿಳ್ಕೊಳ್ಬೇಕಾದ್ರೆ, ಮನುಷ್ಯರು ಮನುಷ್ಯರ ಜೊತೆಗೆ ಹೊಂದಾಣಿಕೆಯಾಗಿ ನಡಿಬೇಕಾದ್ರೆ ಇವತ್ತು ಇಂಥ ಕಾರ್ಯಕ್ರಮಗಳು ಅವಶ್ಯ ಇವೆ. ಬಹುತೇಕ ಇದನ್ನು ನಾವು ಯಾವ ಶಬ್ದಗಳಲ್ಲಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆನೇ. ಕಾರಣ ಏನಂದರೆ, ಈ ಮಾನವ ಕುಲ ಬದುಕಬೇಕು, ಮತ್ತು ಸುಖ ಸಂತೋಷದಿಂದ ಬಾಳಬೇಕು ಅನ್ನುವಂಥ ದೃಷ್ಟಿ ಇದ್ದರೆ ಎಲ್ಲ ಧರ್ಮಗಳು ಎಲ್ಲ ಧರ್ಮಗುರುಗಳು, ಎಲ್ಲ ಧರ್ಮಗಳು ಒಂದೇ ಅನ್ನುವಂಥ ಸಂದೇಶವನ್ನು ಸಾರಬೇಕು. ಮತ್ತು ಸ್ವಾರ್ಥಿಗಳಿಗೆ ಇದನ್ನು ಮೊದಲು ಸಂದೇಶ ಮುಟ್ಟಬೇಕು, ದ್ವೇಷಗಳಿಗೆ ಮತ್ತು ಸ್ವಾರ್ಥಿಗಳಿಗೆ. ಯಾಕಂದರೆ ಇದು ಹೆಚ್ಚು ಮುಟ್ಟೋದ್ರಿಂದ ಜಗತ್ತು ಸುಖ ಶಾಂತಿಯಿಂದ ಬಾಳಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ಇವತ್ತು ಯುದ್ಧದ ಅಂಚಿನಲ್ಲಿ ಬಂದು ನಾವು ತಲುಪಿದ್ದೇವೆ. ಅದಕ್ಕಾಗಿ ಯುದ್ಧ ಬೇಡ, ಶಾಂತಿ ಬೇಕು ಅನ್ನುವಂಥದ್ದನ್ನು ಬಯಸಬೇಕು. ಜಗತ್ತಿಗೆ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂಥ ಸಂಕಲ್ಪವನ್ನು ಪ್ರತಿಯೊಬ್ಬರೂ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ಇವತ್ತು ಈ ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸಿವಿ ಅನ್ನುವಂಥದ್ದನ್ನು ಹೇಳಿ, ಅದಕ್ಕೆ ಎಲ್ಲ ರೀತಿಯಿಂದ ಬೆಂಬಲ ಕೊಡ್ತೀವಿ ಮತ್ತು ಎಲ್ಲ ರೀತಿಯಿಂದ ಎಲ್ಲೇ ಕಾರ್ಯಕ್ರಮ ನಡೆದರೂ ಭಾಗವಹಿಸ್ತೀವಿ ಅನ್ನುವಂಥ ಭರವಸೆ ಕೊಟ್ಟು ನಮ್ಮ ಮಾತಿಗೆ ವಿರಾಮ ಹೇಳ್ತೀವಿ.
ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ವತಿಯಿಂದ ರಾಜ್ಯದ 20 ಜಿಲ್ಲೆಗಳಲ್ಲಿ ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಎಂಬ ಘೋಷಣೆಯೊಂದಿಗೆ ನಾವು ಎಲ್ಲ ಧರ್ಮೀಯ ಬಾಂಧವರನ್ನು ಒಟ್ಟು ಸೇರಿಸಿಕೊಂಡು, ಮುಸ್ಲಿಂ ಧರ್ಮಗುರುಗಳು, ಹಿಂದೂ ಧರ್ಮದ ಸ್ವಾಮೀಜಿಗಳು, ಕ್ರೈಸ್ತ ಫಾದರ್ಗಳು, ಜೈನರು, ಬೌದ್ಧರು, ಅಲ್ಲಿನ ಧರ್ಮದರ್ಶಿಗಳು ಎಲ್ಲರನ್ನು ಕೂಡ ಕೈ ಕೈ ಹಿಡಿದುಕೊಂಡು ಈ ರಾಜ್ಯದ ಪ್ರಮುಖ 20 ಜಿಲ್ಲೆಗಳ ಪಟ್ಟಣಗಳಲ್ಲಿ ನಾವು ಈ ರೀತಿ ಸೌಹಾರ್ದ ಸಂದೇಶವನ್ನು ಸಾರುತ್ತಾ ನಡೆಯಲಿಕ್ಕಿದ್ದೇವೆ. ಮೈಸೂರಿನಲ್ಲಿ ನಮ್ಮ ಕಾರ್ಯಕ್ರಮ ಆರಂಭಗೊಂಡಿದೆ. ಹಲವು ಕಡೆಗಳಲ್ಲಿ, ಹಲವು ಪಟ್ಟಣಗಳಲ್ಲಿ ಮುಗಿಸಿ ಇವತ್ತು ಹುಬ್ಬಳ್ಳಿ ತಲುಪಿದ್ದೇವೆ. ಇನ್ನು ಇಲ್ಲಿಂದ ನಮಗೆ ದಾವಣಗೆರೆ, ಚಿತ್ರದುರ್ಗ ಮತ್ತು ಗುಲ್ಬರ್ಗ ತನಕ ಆ ಕಡೆ ಹೋಗಿ ನಂತರ 4ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ನಮ್ಮ ಈ ಕಾರ್ಯಕ್ರಮ ಸಮಾರೋಪಗೊಳ್ಳಿಕ್ಕಿದೆ. ಆದ್ದರಿಂದ ನಮಗೆ ಈ ನಾಡಿನಲ್ಲಿ ಇವತ್ತು ತುಂಬಾ ಅಗತ್ಯವಿದೆ ಇದು. ಈ ನಾಡು ಉಳಿಯಬೇಕಾದರೆ ಈ ನಾಡಿನ ಈ ಭವ್ಯವಾದ ಪರಂಪರೆ, ಈ ಸೌಹಾರ್ದತೆಯ ಪರಂಪರೆಯನ್ನು ನಾವು ಉಳಿಸಬೇಕು. ಅದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಎಲ್ಲಾ ನಾಡಿನ ಧರ್ಮಗುರುಗಳು ಕೂಡ, ಎಲ್ಲಾ ಧರ್ಮದ ಧರ್ಮಗುರುಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ದೊಡ್ಡ ಸಂತೋಷವಾಗಿದೆ. ಆದ್ದರಿಂದ ಇದಕ್ಕೆ ಈ ನಾಡಿನ ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಸಹಕರಿಸಬೇಕು ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.